ಫ್ರೆಂಡ್ಸ್, ಸ್ಯಾಂಡಲ್ವುಡ್ ನಲ್ಲಿ ಈಗ ಸದ್ಯಕ್ಕೆ ಒಂದು ಬಹು ನಿರೀಕ್ಷೆಯ ಸಿನಿಮಾ ಇದೆ, ಅದುವೇ ಯುವ ಸಿನಿಮಾ. ಸದ್ಯಕ್ಕೆ ಅಪ್ಪು ಹೋದ್ಮೇಲೆ ಒಂದು ಜಾಗಕ್ಕೆ ಯುವ ಬರ್ತಾರೆ ಅನ್ನೋದು ಪಕ್ಕ ಆಗಿದೆ. ಅದರಲ್ಲೂ ಮೊದಲ ಚಿತ್ರದ ಒಂದು ಝಲಕ್ ಹೇಗಿರುತ್ತೆ ಅನ್ನುವಂತ ನಿರೀಕ್ಷೆ ಈಗ ಬೆಟ್ಟದಷ್ಟು ಜಾಸ್ತಿ ಆಗಿದೆ. ಆ ಒಂದು ನಿರೀಕ್ಷೆಯಲ್ಲಿ ಅಪ್ಪು ಫ್ಯಾನ್ಸ್ ಮತ್ತು ದೊಡ್ಡ ಮನೆಯ ಫ್ಯಾನ್ಸ್ ಕೂಡ ಕಾಯ್ತಿದ್ದಾರೆ. ಅದಕ್ಕಾಗಿ ಈಗ ಯುವ ಸಿನಿಮಾದ ಟೀಮ್ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಸಿನಿಮಾದ ಮೊಟ್ಟ ಮೊದಲ ಹಾಡನ್ನ ರಿಲೀಸ್ ಮಾಡೋಕೆ ರೆಡಿಯಾಗಿದ್ದಾರೆ. ಎಸ್ ಹೌದು, ಮಾರ್ಚ್ ಎರಡರಂದು ಚಾಮರಾಜನಗರ ಟೆಂಪಲ್ ಗ್ರೌಂಡ್ ನಲ್ಲಿ ಈ ಒಂದು ಹಾಡನ್ನ ರಿಲೀಸ್ ಮಾಡೋಕೆ ಕಂಪ್ಲೀಟ್ ಒಂದು ತಯಾರಿ ಕೂಡ ನಡೆದಿದೆ. ಇದೇ ಹಿನ್ನೆಲೆಯಲ್ಲಿ ಒಂದು ಹಿಂಟನ್ನು ಕೂಡ ಬಿಟ್ಟಿದ್ದಾರೆ. ಅಂದ್ರೆ ಒಂದು ಸಿನಿಮಾದ ಟೈಟಲ್ ಏನಾಗಿರ್ಬೋದು ಎನ್ನುವಂತ ಒಂದು ಅದ್ಭುತವಾದಂತ ಟೈಟಲ್ ಅನ್ನು ಕೂಡ ಇದೀಗ ರಿವೀಲ್ ಅನ್ನ ಮಾಡಿದ್ದಾರೆ. ಒಬ್ಬನೇ ಶಿವ ಒಬ್ಬನೇ ಯುವ ಅಂತ ಕೂಡ ಒಂದು ಹಾಡಿನ ಒಂದು ಟ್ರ್ಯಾಕ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇದು ಈಗ ಸದ್ಯಕ್ಕೆ ರಿವೀಲ್ ಆಗಿದೆ. ಯುವ ಚಿತ್ರದ ಒಂದು ಮೊದಲ ಸಾಲು ಇದಾಗಿರುತ್ತೆ. ಸಾಕಷ್ಟು ರೀತಿಯಲ್ಲಿ ಜಾಸ್ತಿ ನಿರೀಕ್ಷೆ ಕೂಡ ಜಾಸ್ತಿ ಆಗಿದೆ. ಡೈರೆಕ್ಟರ್ ಸಂತೋಷ್ ಆನಂದರಾಮ್ ಅವರು ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಅನ್ನು ಕೂಡ ಒಂದು ಸಿನಿಮಾದಲ್ಲಿ ಇಟ್ಟಿದ್ದಾರೆ. ಜೊತೆಗೆ ಸಖತ್ತಾಗಿ ಒಂದು ಸಿನಿಮಾ ಕೂಡ ಮೂಡಿ ಬಂದಿದೆ. ಒಬ್ಬನೇ ಶಿವ ಒಬ್ಬನೇ ಯುವ ಅನ್ನುವಂತ ಲೈನ್ ಈಗ ರಿವೀಲ್ ಆಗಿದೆ. ಯುವ ಚಿತ್ರದ ಒಂದು ಮೊದಲ ಹಾಡಿನ ಅದ್ಭುತವಾದಂತ ಮೆಲೋಡಿ ಟ್ರ್ಯಾಕ್ ಅಥವಾ ಒಂದು ಅದ್ಭುತವಾದಂತ ಮಾಸ್ ಸಾಂಗ್ ಇದಾಗಿರುತ್ತೆ. ಸಾಕಷ್ಟು ರೀತಿಯಲ್ಲಿ ಸೆನ್ಸೇಷನ್ ಮೂಡಿಸಿದೆ. ಜೊತೆಗೆ ಒಬ್ಬನೇ ಯುವ ಅಂದ್ರೆ ಅದು yuvarajkumar ಅನ್ನುವಂತ ಅರ್ಥ ಕೂಡ ಬರುತ್ತೆ. ಶಿವ ಅಂದ್ರೆ ದೊಡ್ಡ ಮನೆಯ ಶಿವ, ಯುವ ಅವರೇ ಇದರಲ್ಲಿ ಸ್ಪೆಷಲ್ ಅನ್ನೋದು ಕೂಡ ಇದರಲ್ಲಿ ತಿಳಿಸಲಾಗಿದೆ. ಚಾಮರಾಜನಗರದ ಟೆಂಪಲ್ ಗ್ರೌಂಡ್ ನಲ್ಲಿ ಸಾಂಗ್ ರಿಲೀಸ್ ಆಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಊರಿನ ಭಾಗದಲ್ಲಿ ಯುವರಾಜ್ ಕುಮಾರ್ನ ನೋಡಕ್ಕೆ ಮತ್ತು ಟೀಮ್ ನ ನೋಡಕ್ಕೆ ತುಂಬಾ ಜನ ವೆಯ್ಟ್ ಮಾಡ್ತಿರ್ತಾರೆ. ಈ ಮೂಲಕ ಯುವರಾಜನ ಆಗಮನಕ್ಕೆ ಒಂದು ರೀತಿಯಲ್ಲಿ ಜೋರ್ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿದೆ. ಸಂತೋಷ್ ಆನಂದರಾಮ್ ನಿರ್ದೇಶನದ ಒಂದು ಹೊಸ ಸಿನಿಮಾ ಯುವ ಸಿನಿಮಾಗೆ ಎಲ್ಲರ ಒಂದು ಸಪೋರ್ಟ್ ಕೂಡ ಇದೆ. ಜೊತೆಗೆ ಭರವಸೆಯು ಕೂಡ ಮೂಡಿಸಿದ್ದಾರೆ. ಮಾರ್ಚ್ ಎರಡನೇ ತಾರೀಕು ಒಬ್ಬನೇ ಶಿವ ಒಬ್ಬನೇ ಯುವ ಎನ್ನುವಂತ ಒಂದು ಸಾಂಗ್ ಕೂಡ ರಿಲೀಸ್ ಆಗ್ತಿದೆ. ಇದು yuvarajkumar ಅವರ ಒಂದು ಮೊದಲ ಸಾಂಗ್ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ನೀವು ಕೂಡ ತಪ್ಪದೆ ಇವರಿಗೆ ಆಲ್ the best ಅಂತ ವಿಶೇಷನ ತಿಳಿಸೋದನ್ನ ಮರಿಬೇಡಿ.